ನೋಡಿ ಸ್ನೇಹಿತರೆ, ಮೊದಲ ಪ್ರಶ್ನೆ ಬಂದು ಕರ್ನಾಟಕ ಅತಿ ದೊಡ್ಡ ಕೆರೆ ಯಾವುದು? ನೋಡಿ ಫ್ರೆಂಡ್ಸ್, ಕರ್ನಾಟಕ ಅತಿ ದೊಡ್ಡ ಕೆರೆ ಯಾವುದು? ಉತ್ತರ ಏನಪ್ಪ ಅಂದರೆ ಶಾಂತಿ ಸಾಗರ. ಇದು ದಾವಣಗೆರೆಯ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಬಂದು ಇತ್ತೀಚೆಗೆ ಭಾರತ G20 ಕೃಷಿಯ ಅಧ್ಯಕ್ಷತೆಯು ಅಡಿಯಲ್ಲಿ ಕೃಷಿ ವರ್ಕಿಂಗ್ ಗ್ರೂಪ್ ಮೊದಲ ಕೃಷಿ ಪ್ರತಿನಿಧಿಗಳ ಸಭೆ ಎಲ್ಲಿ ನಡೆಯಲಾಯಿತು? ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಭಾರತ ಶೃಂಗಸಭೆ ಅಂತ ಕರಿತೀವಿ, ಅದಕ್ಕೆ G20 ಕೃಷಿಯು ಅಧ್ಯಕ್ಷತೆಯು ಅಡಿಯಲ್ಲಿ ಕೃಷಿ ವರ್ಕಿಂಗ್ ಗ್ರೂಪ್ ಮೊದಲ ಕೃಷಿ ಪ್ರತಿನಿಧಿಗಳ ಸಭೆ ಎಲ್ಲಿ ನಡೆಯಿತು? ಉತ್ತರ ಬಂದು ಇಂದೋರ್. ನೆಕ್ಸ್ಟ್ ಪ್ರಶ್ನೆ ಬಂದು ಯಾವ ದಿನಾಂಕದಂದು ಅಂತಾರಾಷ್ಟ್ರೀಯ ಮಕ್ಕಳ ಕ್ಯಾನ್ಸರ್ ದಿನವನ್ನು ಆಚರಣೆ ಮಾಡಲಾಗುತ್ತದೆ? ಸರಿಯಾದ ಉತ್ತರ ಫೆಬ್ರವರಿ 15. ನೆಕ್ಸ್ಟ್ ಪ್ರಶ್ನೆ ಬಂದು ಕೇಂದ್ರ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಅತ್ಯುನ್ನತ ಭದ್ರತಾ ದಳ ಯಾವುದು? ಸರಿಯಾದ ಉತ್ತರ SPG. Next ಪ್ರಶ್ನೆ ಬಂದು ಯಾವ ಕ್ಷೇತ್ರದಲ್ಲಿ ಧನ್ವಂತರಿ ಪ್ರಶಸ್ತಿ ಕೊಡಲಾಗುವುದು? ಸರಿಯಾದ ಉತ್ತರ ಔಷಧ ಕ್ಷೇತ್ರ. ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.